Hi hello good morning friends, ಎಲ್ಲರೂ ಹೆಂಗದೀರಿ? ನಾನು ಸಂದಾಗಿವ್ನಿ, ನೀವು ಕೂಡ ಸಂದಾಗಿದ್ದೀರಾ ಅನ್ಕೋತೀನಿ. ಯಾಕೆ ಫ್ರೆಂಡ್ಸು, ನಾ ಬ್ಯಾರೆ ಬೇರೆ ವಾಯ್ಸಲ್ಲಿ ಮಾತಾಡಿದ್ದಕ್ಕೆ ವ್ಯೂಸ್ ಹೋಗೋದೇ ಬಿಟ್ಬಿಡ್ತು. ಹೋಗ್ಲಿ ಬಿಡಿ, ಇನ್ಮೇಲೆ ಹಿಂಗೆ ಮಾತಾಡ್ತೀನಿ. ಇನ್ನೇನು ಬೆಳಗ್ಗೆ ಎದ್ಬಿಟ್ಟು ಫ್ರೆಶ್ ಅಪ್ ಆಗ್ಬಿಟ್ಟು ಬಾಳೆಹಣ್ಣು ತಿನ್ಕೊಂಡು ಕಾಲೇಜಿಗೆ ಹೊಂಟಿದ್ದು. ಹಿಂಗೆ ಬುಡು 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 ಅಂತ ಬ್ಯಾಗ್ ಹಾಕ್ಕೊಂಡು ಕಾಲೇಜ್ ಕಡೆಗೆ ಹೊಂಟೆ. ಹೊಂಟಿದ್ದಂಗೆ ಮಳೆ ಬರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡೆ. ಇನ್ನು ನೋಡಿದ್ರೆ ಮಳೆನೇ ಬರಲಿಲ್ಲ. ಆಮೇಲೆ ಇನ್ನೇನು ಮಾಡೋದು, ಅದೇ ಹೆಜ್ಜೆ ಮೇಲೆ ಹೆಜ್ಜೆ ಹಾಕ್ಕೊಂಡು ಮುಂಚೆನಾದರೂ ಹೂಗಳು ನೋಡ್ಕೊಂಡು ಹೋಯ್ತಿದ್ನಾ, ಈಗ ಆ ಹೂಗಳು ಕೂಡ ಬಿದ್ದಿರುವುದಿಲ್ಲ. ಅದ್ರಾಗೆ ನಮ್ಮ ಯೂನಿವರ್ಸಿಟಿ ಕ್ಯಾಂಪಸ್ದೆಲ್ಲ ಹಂಗೆ ಫೋಟೋ ಹಿಡ್ಕೊಂಡು ವಿಡಿಯೋ ಮಾಡ್ಕೊಂಡು ನನ್ನ ಕ್ಲಾಸ್ ತವ ಹೊಂಟೆ ಫ್ರೆಂಡ್ಸು. ಮತ್ತು ಎಲ್ಲರೂ ಆರಾಮಿದ್ದೀರಾ? ನಂದು ಬುಡಿ ಡೈಲಿ ಇದೇ ರುಟೀನು ನೋಡಿ ನೋಡಿ ನಿಮಗೆ ಬೇಸರ ಆಗಿರ್ತದೆ. ಬೇಸರ ಮಾಡ್ಕೋಬೇಡಿ ಯಾರು ಕೂಡ, ಹಿಂಗೆ ಇದನ್ನೇ ನೋಡಿ ನೋಡಿ. ನೋಡಿರಿ ಹೂ ಚಂದ ಕಾಣ್ತದಾ? ಇಲ್ಲಿ ಕ್ಲಾಸ್ ರೂಮಿಗೆ ಬತ್ತಿದ್ದಂಗೆ ಇಲ್ಲಿ ಬಣ್ಣ ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ರು, ಬಣ್ಣ ಹೊಡೆದ್ಬಿಟ್ಟಿದ್ರು. ನೋಡಿ ಕಣ್ಣಿಗೆ ಎದ್ದು ಹೊಡೆಯೋ ಥರ ಇತ್ತು. ಸೊ ಇನ್ನೇನು ಮಾಡೋದು, ಅದ್ರಾಗೆ ಮತ್ತೆ ಕ್ಲಾಸ್ ರೂಮಿಗೆ ಹೋಗಿ ಎರಡು ಕ್ಲಾಸ್ ಕೇಳ್ಕೊಂಡು ಮತ್ತೆ ಬ್ರೇಕ್ ಕೊಟ್ಟಿದ್ರಲ್ಲ, ಬ್ರೇಕ್ ಟೈಮಲ್ಲಿ ಹೋಗಿ ಓದ್ವಿ. ಮತ್ತೆ ಎರಡು ಕ್ಲಾಸ್ ಇತ್ತಲ್ಲ, ಆವಾಗ ಸ್ಟುಡಿಯೋಗೆ ಬರೋಕೆ ಹೇಳಿದ್ರ. ಹಂಗೆ ಸ್ಟುಡಿಯೋ ಕಡೆ ಹೊಂಟಿದ್ದಾತು. ಎಲ್ಲ ಹೋಗಿ ಸ್ಟುಡಿಯೋದಾಗೆ ಇವತ್ತು ವೀಡಿಯೋಸ್ ಹಾಕಿದ್ರ, ಯಾವ್ಯಾವ ಲೈಟಿಂಗ್ಸು ಏನು ಎತ್ತ ಅಂದ್ಬಿಟ್ಟು ಒಂದಷ್ಟು ವೀಡಿಯೋಗಳ್ನ ಡೌನ್ಲೋಡ್ ಮಾಡ್ಕೊಂಡು ಅದನ್ನೇ ನೋಡೋಕೆ ನಮ್ಗೆ ಇಟ್ಟಿದ್ರು. ಇನ್ನೇನು ಕ್ಲಾಸ್ ಮುಗಿಸ್ಕೊಂಡು ಮನೆಗೆ ಹೋಗುಮ ಅಂತ ಅಂದ್ಕೊಂಡೆ. ಆಟೋತಿಗೆ ರಕ್ಷಿತಾ ಇದ್ದಳು. ನನಗೆ ಹಾಸ್ಟೆಲ್ನಾಗೆ ಊಟ ಚೆಂದಾಗಿಲ್ಲ, ಅದಕ್ಕೆ ಹೊರಗೆ ಊಟಕ್ಕೆ ಹೋಗೋಣ ಅಂತ ಅಂದ್ಲ. ಸರಿ ಕಣವ್ವ ಬೇಗ ಬಾ ಅಂತ ಅಂದೆ. ಹಂಗೆ ಅಂತಿದ್ದಂಗೆ ಬಂದ್ಲು. ಬಂದ್ಮ್ಯಾಕೆ ಎಲ್ಲಿಗೆ ಇವತ್ತು ಶರತ್ತಿಗೆ ಹೋಗಿದ್ವಿ. ಅಲ್ಲಿ ಯಾವಾಗಲೂ ಅಡುಗೆ ಚೆಂದಾಗಿರ್ತದೆ ಬುಡಿ. ಹೋಗಿ ಶರತ್ತಿಗೆ ಹೋಗಿ ನಾನು ವೆಜ್ ಊಟ ಮಾಡಿದ್ನ, ನಮ್ಮ ರಕ್ಷಿತಾ ಯಾವುದು ನಾನ್ ವೆಜ್ ತಕೊಂಡ್ಲು. ಚೆಂದಾಗಿತ್ತು ಊಟ. ನೀವು ಕೂಡ ಬನ್ನಿ ಒಂದ್ಸಲ, ನಮ್ಮ ಸರತಿ ಕರ್ಕೊಂಡು ಹೋಗ್ತೀನಿ. ಆದರೆ ದುಡ್ಡು ಮಾತ್ರ ನೀವೇ ಕೊಡಬೇಕು ಆತ. ಮತ್ತು ಆರಾಮಿದ್ದೀರಲ್ಲ ಫ್ರೆಂಡ್ಸು? ಎಲ್ಲ ನೋಡಿ ಭಾರಿ ಖುಷಿ ಆಯಿತು. ನಂದು ಆ ಧ್ವನಿ ಈ ಧ್ವನಿನೇ ನಿಮ್ಗೆಲ್ರಿಗೂ ಇಷ್ಟ ಆಯ್ತದೆ ಅನಿಸುತ್ತೆ. ಇನ್ಮೇಲೆ ಹಿಂಗೆ ಮಾಡ್ತೀನಿ ಬಿಡಿ. ಇಲ್ಲೊಂದು ಬರ್ಡೇ ಇತ್ತು, ಇವರು ಪೊಲಿಟಿಕಲ್ ಅವರಂತೆ, ನಾವು ಯಾವತ್ತೂ ನೋಡಿರಲಿಲ್ಲ. ಊಟಕ್ಕೆ ಹೋದಾಗಲೇ ಪರಿಚಯ ಆದರು. ಹಂಗೆ ಅವ್ರ ಕಡೆನೂ ಮಾತಾಡ್ಕೊಂಡು ಕುಂತ್ಕೊಂಡ್ವಿ. ಇನ್ನೇನು ಊಟ ಮುಗಿಸ್ಕೊಂಡು ಗೇಟ್ ಕಡೆಗೆ ಬಂದ್ವಾ. ಬರ್ತಿದ್ದಂಗೆ ರಕ್ಷಿತಂದು ಫ್ರೆಂಡು ಅಂಡೆ ಅಂತೆ, ಅವ್ರದ್ದು ಬರ್ಡೇ ಮಾಡಬೇಕು, ಕೇಕ್ ತಗೊಬರೋಣ ಅಂತಂದ್ಲು. ಕೇಕ್ ತಗೊಂಡು ಪಾರ್ಕಿಗೆ ಹೋದ್ವಾ. ಪಾರ್ಕಿಗೆ ಹೋಗಿ ಕೇಕೆಲ್ಲ ಕಟ್ ಮಾಡಿದ್ವಿ. ಪಾಪ ಈ ಹುಡುಗಿಗೆ ಅಂಡೆ ಅಂತ ಹೆಸ್ರಿಟ್ಬಿಟ್ಟವಳೆ ರಕ್ಷಿತಾ. ನನಗೆ ಹೇಳ್ತಾವಳು, ನಗು ಹೋದರೆ ನಗು ಬತ್ತಾಯಿತು. ಯಾಕೆ ಅಂತ ಅಂದರೆ ಅದೇನೋ ಎಲ್ಲದಕ್ಕೂ ಅಂಡೆ ಅಂಡೆ ಅಂತ ಹೇಳಿ ಮಾತಾಡೋರಂತೆ, ಅದಕ್ಕೆ ಹಂಗೆ ಕರೆದಿದ್ದೀವಿ ಅಂತಂದರು. ಸೊ ಇನ್ನೇನು ಕೇಕ್ ಕಟ್ ಮಾಡ್ಕೊಂಡು ಮುಗಿಸ್ ಲೈಬ್ರರಿಗೆ ಹೋಗಿ ಮತ್ತೆ ನಾನು ರಿಟರ್ನ್ ಹೊಂಟಿದ್ದಂಗೆ ನಮ್ಮ ಸರ್ ಕೂಡ ಸಿಕ್ಕಿದ್ರು. ಸರ್ ಹತ್ರ ಮಾತಾಡ್ಕೊಂಡು ಮತ್ತೆ ಡೌನಿಗೆ ಬಂದು ಒಂದು ಮಾವಿನ ಹಣ್ಣಿನ ಜ್ಯೂಸ್ ಕುಡಿದು <coughs> ಮನೆಗೆ ಬಂದೆ. ಮನೆಗೆ ಬಂದು ನಾನು ಕೆಲ್ಸಗಳು ಮುಗಿಸ್ಕೊಂಡು ಮತ್ತೆ ಕುರ್ಕುರೆ ತಿನ್ಕೊಂಡು ನಾನು ಮಲ್ಕೊಂಡೆ. ತೋ ಇದಾಗಿತ್ತು ನನ್ನ ಕಂಪ್ಲೀಟ್ ವಿಡಿಯೋ. ಯಾರ್ಯಾರೆಲ್ಲ ವಿಡಿಯೋ ನೋಡಿದ್ರಿ ಎಲ್ರಿಗೂ thank you so much. ಹಿಂಗೆ ಬೆಳೆಸ್ತೀರಿ, ಪ್ರೋತ್ಸಾಹಿಸ್ತೀರಿ ಅಂತ ಹೇಳ್ತಾ ಎಲ್ಲರೂ ಸಂದಾಕಿರಿ friends. Bye, good night, take care, love you all.